ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ, ಇದೇ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಎಂದು ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇದೆ. ಹಾಗಾಗಿ ಚಂದ್ರಗ್ರಹಣದ ಫಲಗಳು ನಿಮ್ಮ ರಾಶಿಯ ಮೇಲೆ ಏನೆಲ್ಲ ಫಲಗಳನ್ನು ಕೊಡುತ್ತೆ ನೋಡ್ತಾ ಹೋಗೋಣ. ನೋಡಿ, ಮೀನರಾಶಿಯವರಿಗೆ ಆಲ್ರೆಡಿ ಸಾಡೆ ಸಾತು ಶುರುವಾಗಿದೆ ವೀಕ್ಷಕರೇ. ಸಾಕ ಸಾಡೆ ಸಾತು ಎರಡೂವರೆ ವರ್ಷದಿಂದ ಶುರುವಾಗಿರುವಂಥ ಒಂದು ಶನೇಶ್ವರ ನಿಮಗೆ ಸಾಕಷ್ಟು ಕಷ್ಟಗಳನ್ನು ಕೊಡ್ತಾ ಇದ್ದಾನೆ. ಏನು ಕೆಲಸ ಮಾಡ್ತೀನಿ ಅಂತಂದರೂ ಆಗ್ತಾ ಇಲ್ಲ, ಅವಮಾನಗಳಾಗ್ತಾ ಇದೆ, ಅಪಮಾನಗಳಾಗ್ತಾ ಇದೆ. ಕೈ ಮುಗಿ ಮುಗಿಬೇಕನ್ನೋರೆ ನಮಗೆ ಕೈ ಎತ್ತು ಬೀಸ್ತಾ ಇದ್ದಾರೆ ಅಥವಾ ಕೈ ಎತ್ತುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದಾಗ ಎಲ್ಲವೂ ಸಾಡೆ ಸಾತಿಂದ. ಯಾಕೆಂದರೆ ಸಾಡೆ ಸಾತು ಬಂದಾಗ ವೀಕ್ಷಕರೇ, ಸಮಯ ಅನ್ನೋದೇನು ಅಂತಂದರೆ ನಾವು ಹಿಂದೆ ಏನೆಲ್ಲ ಮಾಡಿರ್ತೀವಲ್ಲ ಅದಕ್ಕೆಲ್ಲ ಕರ್ಮ ಫಲದಾರ್ಥನಾಗಿರುವಂತಹ ಶನೇಶ್ವರ ನಿಮಗೆ ಲೆಕ್ಕಾಚಾರ ಕೊಡೋದಕ್ಕೆ ಅಂತಲೇ ಬರ್ತಾನೆ. ಅವನೊಬ್ಬ ಒಳ್ಳೆ ಮಾಸ್ಟರ್ ಅಂತಲೇ ಹೇಳ್ಬೋದು. ಯಾಕೆಂದರೆ ದಂಡವನ್ನು ಹಿಡ್ಕೊಂಡು ಬರುವಂತಹ ದಂಡಾಧಿಕಾರಿ ಏನಾರ ಇದ್ದರೆ ಅದು ನಮ್ಮ ಶನೇಶ್ವರ ಮಾತ್ರ. ಹಾಗಾಗಿ ದಂಡನೆಯ ಫಲಗಳನ್ನು ತಗೊಳ್ಳುವಂಥದ್ದು ಮೀನರಾಶಿಯವರಿಗಾಗಿರೋದ್ರಿಂದ ಒಳಿತು ಕೆಡುಕುಗಳ ಒಂದು ಸಮಯದಲ್ಲಿ ನೀವಿದ್ದೀರಿ. ಖಂಡಿತ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಈ ಒಂದು ರಾಹುಗ್ರಸ್ತ ಚಂದ್ರಗ್ರಹಣ ನಿಮಗೆ ಸ್ವಲ್ಪ ಬ್ರೀತಿಂಗ್ ಕೊಡುತ್ತೆ. ಆದರೆ ವ್ಯಯಾಧಿಪತಿಯಾಗಿ ಕುಳಿತುಕೊಂಡಿರೋದ್ರಿಂದ ಚಂದ್ರಗ್ರಹಣ ಆಗೋದ್ರಿಂದ ನಿಮಗೆ ಕುಂಭರಾಶಿಗೆ ಸ್ವಲ್ಪ ಬ್ರೀತಿಂಗ್ ಸಮಯ ಅಂತ ಹೇಳ್ಬೋದು. ಆದರೆ ಸ್ವಲ್ಪ ಕೇರ್ಫುಲ್ಲಾಗೂ ಕೂಡ ಇರಬೇಕಾಗತ್ತೆ ಮೀನರಾಶಿಯವರು. ಯಾಕೆ ಅಂದರೆ ನಿಮಗೆ ಆಲ್ರೆಡಿ ಶನೇಶ್ವರ ರಾಹು ಹನ್ನೆರಡನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತು ಸ್ವಲ್ಪ ನಿದ್ದೆಯಲ್ಲಿ ಭಂಗ ತರುವಂಥದ್ದು ಕೂಡ ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಯಥೇಚ್ಛ ಯಥೇಚ್ಛವಾದ ಓಡಾಟ ಜಾಸ್ತಿ ಆಗ್ತಿರುತ್ತೆ. ಹಾಗೆ ತೃತೀಯ ಸ್ಥಾನದಲ್ಲಿ ಎಲ್ಲೋ ಸುಖ ಸ್ಥಾನದಲ್ಲಿ ಗುರು ಇರೋದ್ರಿಂದ ನಿಮಗೆ ರಿಲ್ಯಾಕ್ಸೇಷನ್ ಗುರು ಕೊಡ್ತಾ ಇರ್ತಾನೆ. ಯಾಕೆಂದರೆ ಸುಖ ಸ್ಥಾನದಲ್ಲಿ ಗುರು ಇದ್ದಾಗ ಸ್ವಲ್ಪ ರಿಲ್ಯಾಕ್ಸೇಷನ್ ಮೂಮೆಂಟ್ ಅಂತ ಹೇಳ್ಬೋದು. ಯಾಕೆಂದರೆ ಅದು ಗುರುವಿನ ದೃಷ್ಟಿ ನೇರವಾಗಿ ಅದು ನಿಮಗೆ ಹತ್ತನೇ ಮನೆಗೆ ಬೀಳೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಿಲ್ಲ, ವ್ಯಾಪಾರ ವ್ಯವಹಾರ ಆಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಹೊಸ ಹೊಸ ವೃತ್ತಿಗಳನ್ನು ನೋಡೋವಂಥದ್ದು ಅಥವಾ ಯಾವ್ದಾರ ಕೆಲಸ ಕಾರ್ಯ ಹುಡುಕ್ತಾ ಇದ್ದೀರಾ ಅಂದರೆ ಖಂಡಿತ ಈ ಒಂದು ಮಾಸದಲ್ಲಿ ನಿಮಗೆ ಕೆಲಸ ಸಿಗುತ್ತೆ ಮೀನರಾಶಿಯವರಿಗೆ. ಹೊಸ ವೃತ್ತಿಗಳನ್ನು ಮಾಡೋದ್ರಲ್ಲೂ ಕೂಡ ನೀವು ಕೈ ಹಾಕ್ತೀರಿ. ಖಂಡಿತ ಈ ಒಂದೆಲ್ಲೋ ಈ ಮಾಸದಲ್ಲಿ ಎಲ್ಲ ಬಿಡುಗಡೆ ಆಗುವಂಥ ಟೈಮು ಅಂತ ಅಂದ್ಕೊಳ್ಳಿ. ಒಂದೊಂದೇ ಒಂದೊಂದೇ ಸಮಸ್ಯೆಗಳ ಚೈನ್ ಲಿಂಕಿಂದ ನೀವು ಹೊರಗಡೆ ಬರುವಂತಹ ಒಂದು ಅವಕಾಶ ಆಗೋದ್ರಿಂದ ಮೀನರಾಶಿಯವ್ರಿಗೂ ಕೂಡ ಸ್ವಲ್ಪ ಶುಭ ಫಲಗಳನ್ನೇ ನಾವು ನೋಡ್ತಾ ಹೋಗ್ಬೋದು. ಅದ್ರ ಜೊತೆಗೆ ಸಪ್ತಮದಲ್ಲೇ ರವಿ ಬುಧಾದಿತ್ಯ ಯೋಗ ಅಂತ ಏನು ಕರಿತೀವೋ, ಸೊ ಏಳನೇ ಮನೆಯಲ್ಲಿ ರವಿ ಮತ್ತು ಬುಧ ನೋಡೋದ್ರಿಂದನೂ ಕೂಡ ಸೊ ಒಳ್ಳೆ ಯೋಗ ಅಂತ ನೋಡ್ಬೋದು. ಅದೇ ನೇರವಾಗಿ ಶನಿ ಮತ್ತು ರವಿ ಕೂಡ ನೋಡೋದ್ರಿಂದ ಸ್ವಲ್ಪ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಅಡೆತಡೆಗಳಾಗುವಂಥದ್ದು ಅಥವಾ ಯಾವುದೇ ಒಂದು ಪೇಪರ್ ಸಿಗ್ನೇಚರ್ಗಳಿಗೆ ಸೈನ್ ಆಗಬೇಕು ಅಂತಂದರೆ ನಿಮ್ಮ ಮತ್ತು ಅವರುಗಳ ಮಧ್ಯದಲ್ಲಿ ಸ್ವಲ್ಪ ಮಾತುಕತೆಗಳಾಗುವಂಥದ್ದು ನಡೆಯುತ್ತೆ. ಹಾಗಾಗಿ ನೋಡಿಕೊಂಡು ವ್ಯವಹರಿಸಿ. ಯಾವುದೇ ಕೆಲಸ ಆಗಬೇಕು ಅಂತ ಅಂದರೆ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗತ್ತೆ ವೀಕ್ಷಕರೇ. ಸಮಯಕ್ಕೋಸ್ಕರ ಕಾಯಬೇಕಾಗತ್ತೆ. ಬಟ್ ಈಗೇನು ತೊಂದರೆ ಇಲ್ಲ. ವ್ಯಾಪಾರ ವ್ಯವಹಾರದಲ್ಲಿ ಯಾವ್ದಾರ ಒಂದು ಕೆಲಸ ಮೂವ್ಮೆಂಟ್ ಆಗುವಂಥ ಒಂದು ಸಮಯ ಇದೆ. ಯಾಕೆಂದರೆ ಚತುರ್ಥದಲ್ಲಿ ಗುರು ಇರೋದ್ರಿಂದ, ಜೊತೆಗೆ ಶನಿಗೆ ಆಲ್ರೆಡಿ ವಕ್ರವಾಗಿ ನೋಡ್ತಾ ಇರೋದ್ರಿಂದ, ನೇರ ದೃಷ್ಟಿ ಬಿಟ್ಟು ಶನಿಯ ವಕ್ರ ದೃಷ್ಟಿ ಇರೋದ್ರಿಂದ ಸ್ವಲ್ಪ ರಿಲ್ಯಾಕ್ಸೇಷನ್ ಮೂಮೆಂಟು ಅಂತ ಹೇಳ್ತಾ ಹೋಗ್ಬೋದು ಒಂದು ಮೀನರಾಶಿಯವರಿಗೆ. ಸೊ ಮೀನರಾಶಿ ಅಧಿಪತಿಯಾದಂತಹ ಗುರು, ಹತ್ತನೇ ಮನೆಯಾದ ಅಧಿಪತಿಯಾದಂತಹ ಗುರು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಯಾವ್ದಾರ ಒಂದು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡೋವಂಥದ್ದು ಅಥವಾ ನೀವೇ ಮನೆಗೆ ಸಂಬಂಧಪಟ್ಟಂಥ ಯಾವ್ದಾರ ಒಂದು ಧಾರ್ಮಿಕ ಸಂಬಂಧಗಳು ಬ್ಯಾಲೆನ್ಸ್ ಇದ್ದರೆ ಅಥವಾ ದೇವ್ರುಗಳು ಕರೆಸ್ಕೊಳ್ಳೋದಾಗಲಿ, ಪೂಜೆ ಮಾಡೋದಾಗಲಿ, ಮತ್ತೊಂದು ಏನಾರು ಇದ್ದರೆ ಈ ಒಂದು ಮಾಸ ತಿಂಗಳಲ್ಲೂ ಕೂಡ ನೆರವೇರ್ಬೋದು. ಜೊತೆಗೆ ಇಲ್ಲಾಂದರೆ ಯಾವ್ದಾರ ತೀರ್ಥಕ್ಷೇತ್ರಗಳಿಗೆ ದರ್ಶನ ಮಾಡ್ಬೋದು, ಯಾವ್ದಾರ ಒಂದು ದೇವಸ್ಥಾನಗಳನ್ನು ದರ್ಶನ ಮಾಡಿ ಬರೋಣ ಅಂತ ಹೇಳಿ ಹೊರಟು ಹೊರಡ್ಬೋದು. ಇಂಥವೆಲ್ಲವೂ ಕೂಡ ಶುಭ ಕಾರ್ಯಗಳು ನಿಮ್ಮ ಒಂದು ರಾಶಿಯಲ್ಲಿ ನಡೆಯೋದ್ರಿಂದ ಒಳ್ಳೆಯದಾಗ್ತಾ ಹೋಗುತ್ತೆ. ಸ್ವಲ್ಪ ಏನೇ ಯಾವುದರಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ ಅಂತಂದರೆ, ಆರನೇ ಮನೆಯಲ್ಲಿ ಶುಕ್ರಕೇತು ಇರೋದ್ರಿಂದ ಸ್ವಲ್ಪ ರೋಗ ಋಣಸ್ಥಾನಾಧಿಪತಿ ಶುಕ್ರಕೇತು, ಎಲ್ಲೋ ಒಂದು ಕಡೆ ನೀರು ಇನ್ಫೆಕ್ಷನ್ ಆಗುವಂಥದ್ದು, ಯೂರಿನರಿ ಇನ್ಫೆಕ್ಷನ್ ಆಗುವಂಥದ್ದು, ಸ್ವಲ್ಪ ಬಾಡಿ ಓವರೇಜ್ ಹೀಟ್ ಆಗುವಂಥದ್ದು ನೋಡ್ತಾ ಹೋಗಿ. ಆರನೇ ಮನೆ ಶುಕ್ರಕೇತು ಅಂದರೆ ಎಲ್ಲೋ ಒಂದು ಹಣ ಕೊಟ್ಟು ತಗಲಾಕೊಳ್ಳುವಂಥದ್ದು, ಅಥವಾ ಕೊಟ್ಟಿರೋ ಹಣ ವಾಪಸ್ ಬರದೆ ತುಂಬ ಕಷ್ಟಪಡೋವಂಥದ್ದನ್ನೆಲ್ಲ ಮಾಡ್ತಾ ಹೋಗ್ತೀರಿ. ಅದು ಸ್ವಲ್ಪ ಯಾರೆಲ್ಲ ಹಣ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಈಗೆಲ್ಲ ಅದನ್ನು ಕೇಸ್ ಹಾಕ್ಬೇಕಪ್ಪ, ನಾನು ಮುಂದೆ ಹೋಗಬೇಕು ಅಂತಂದರೆ ಇದೀಗ ಒಳ್ಳೆಯ ಸಮಯ, ಖಂಡಿತ ಮುಂದುವರಿರಿ. ಕೊಟ್ಟಿರುವಂತಹ ಹಣ ನಿಮ್ಮ ಮನೆಯ ಬಾಗಿಲಿಗೆ ವಾಪಸ್ಸು ತಂದು ಕೊಡುವಂತಹ ಒಂದು ಸುಸಮಯ ನಿಮಗಾಗಿರೋದ್ರಿಂದ, ಒಂದು ಸುದೀರ್ಘ ಅವಕಾಶ ನಿಮಗೆ ಸಿಕ್ಕಿರೋದ್ರಿಂದ ಕೆಲಸಗಳು ಪೆಂಡಿಂಗ್ ಇದ್ದರೆ ಅದನ್ನು ಮಾಡಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಯಾಕೆಂದರೆ ಮೀನರಾಶಿಯವರಿಗೆ ಆಲ್ರೆಡಿ ರವಿ ಏಳರಲ್ಲಿರೋದ್ರಿಂದ ಹಿಂದೆ ಏನೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಅಡೆತಡೆಗಳಿಟ್ಟಿದ್ರೋ ಅದು ನಿಮ್ಮ ನೇರವಾಗಿ ನಿಮ್ಮ ರಾಶಿಯನ್ನು ನೋಡೋದ್ರಿಂದ ನಿಮ್ಮನ್ನು ಬಡ್ದೆಬ್ಬಿಸುತ್ತೆ. ಹೌದು, ಇವತ್ತು ನಾನು ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡೋದಕ್ಕೆ ನಾನು ಇವತ್ತು ಹೊರಟಿದ್ದೀನಿ, ಮಾಡಿ ಮುಗಿಸೇ ಬರ್ತೀನಿ ಅಂತ ಹೇಳಿ ಆತ್ಮಕಾರಕನಾದ ರವಿ ನಿಮಗೆ ಪ್ರಚೋದನೆ ಕೊಡೋದ್ರಿಂದ ಖಂಡಿತ ಒಳ್ಳೆಯದಾಗತ್ತೆ ವೀಕ್ಷಕರೇ. ಜೊತೆಗೆ ಏಳನೇ ಮನೆಯಲ್ಲಿ ಬುಧ ಕೂಡ ನೋಡೋದ್ರಿಂದ ವ್ಯಾಪಾರದಲ್ಲಿ ಅಥವಾ ವ್ಯವಹಾರದಲ್ಲಿ ಹೋಗುವಂಥ ಕೆಲಸದಲ್ಲಿ ವಾಕ್ಚಾತುರ್ಯದಿಂದ ನಿಮ್ಮ ಕೆಲಸವನ್ನು ಮುಗಿಸ್ಕೊಂಡು ಬರ್ತೀರಾ ಮೀನರಾಶಿಯವರು. ಜೊತೆಗೆ ಕುಜ ಕೂಡ ನಿಮಗೆ ಆಲ್ಮೋಸ್ಟ್ ಮೂಮೆಂಟ್ ಆಗ್ತಾನೆ ಏಯ್ತ್ ಹೌಸಿಗೆ. ಗಾಡೀಲಿ ಸ್ವಲ್ಪ ಹೊಡೆ ಓಡಾಡ್ಬೇಕಾದ್ರೆ ಕೇರ್ಫುಲ್ ಆಗಿರಿ, ವೆಹಿಕಲ್ಲು ವಾಹನ ಮತ್ತೊಂದು ಕಡೆಗೆ ಹೋಗ್ಬೇಕಾದ್ರೆ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಮೀನರಾಶಿಯವರು. ಯಾವಾಗಲೂ ಮನೆಯಿಂದ ಹೊರಡಬೇಕಾದ್ರೆ ಒಂದು ಮಾಡಿ, ಯಾರೇ ಆಗಿರಲಿ, ಯಾವ ರಾಶಿಯವರೇ ಆಗಿರಲಿ ವೀಕ್ಷಕರೇ, ಒಂದೇ ಒಂದು ನಿಂಬೆಹಣ್ಣನ್ನು ದೇವರ ಮುಂದೆ ಇಟ್ಟು, ಆಂಜನೇಯನ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ ತೆಗೆದುಕೊಂಡೋಗಿ. ಖಂಡಿತ ಆಂಜನೇಯನ ಸ್ಮರಿಸುತ್ತಾ ನೀವು ಪ್ರಯಾಣವನ್ನು ಮಾಡ್ತಾ ಹೋದರೆ ಖಂಡಿತ ನಿಮ್ಮ ಒಂದು ಪ್ರಯಾಣದಲ್ಲಿ ಯಾವುದೇ ಅನಾನುಕೂಲತೆಗಳು ಆಗೋದಿಲ್ಲ, ಆಕ್ಸಿಡೆಂಟ್ಗಳು ಆಗೋದಿಲ್ಲ, ಅವಘಡಗಳು ಆಗೋದಿಲ್ಲ. ಯಾಕೆಂದರೆ ಎಲ್ಲ ವಿಘ್ನಗಳನ್ನು ತಡೆಯೋನು ವಿಘ್ನ ವಿನಾಯಕ ವಿನ್ ಗಣೇಶ ಆದರೆ ಬರುವಂತಹ ಆಪತ್ತುಗಳನ್ನು ತಡೆಯುವಂತನೂ ನಮ್ಮ ಹನುಮಂತ ಆಗಿರ್ತಾನೆ. ಹಂಗಾಗಿ ಯಾವುದೇ ವೆಹಿಕಲ್ ಅಂತ ಬಂದಾಗ ಅದು ಶನಿ ಅಧಿಪತಿ ಆಗಿರೋದ್ರಿಂದ ಸೊ ಶನಿ ಯಾರನ್ನ ಕಾಡಿಸೋದಿಲ್ಲ, ಆಂಜನೇಯನ ಕಾಡೋದಿಲ್ಲ. ಹಂಗಾಗಿ ಆಂಜನೇಯನ ನೆನೆದು ನಾವು ಹೊರಗಡೆ ಹೋಗೋದ್ರಿಂದ ನಮಗೆ ಒಳ್ಳೆಯ ಒಂದು ಫಲಿತಾಂಶ ಸಿಗ್ತಾ ಹೋಗುತ್ತೆ. ಮನೆಯಿಂದ ಹೋಗ್ಬೇಕಾದ್ರೆ ಒಂದು ನಿಂಬೆಹಣ್ಣು ಯಾಕೆ ತೊಗೊಂಡೋಗ್ಬೇಕು ಅಂತಂದರೆ ನೆಗೆಟಿವ್ ಶಕ್ತಿಗಳನ್ನ ಎಳೆಯುವಂತಹ ಶಕ್ತಿ ಆ ನಿಂಬೆಹಣ್ಣಿಗೆ ಇರೋದ್ರಿಂದ ಎಲ್ಲೇ ಒಂದು ರೋಡಲ್ಲಿ ಹೋಗ್ತಿರ್ತೀರಿ, ಅಲ್ಲಿ ಯಾವುದೋ ಒಂದು ಸೂಕ್ಷ್ಮ ಶಕ್ತಿಗಳು ಆಲ್ರೆಡಿ ಅಂದರೆ ಕ್ರಿಯೆ ಸುತ್ತಮುತ್ತ ನಮಗೆ ಗೊತ್ತೇ ಇರಲ್ಲ, ಆ ಸೂಕ್ಷ್ಮ ಶಕ್ತಿಗಳು ಆ ರೀತಿ ಆವರಿಸ್ತಿರ್ತವೆ. ಯಾಕೆಂದರೆ ಗೊ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋ ಎಷ್ಟೋ ಅಗೋಚರ ಶಕ್ತಿಗಳು ನಮ್ಮ ಹಿಂದೆ ಮುಂದೆ ಓಡಾಡ್ತಿರ್ತಾರೆ. ಹಾಗಾಗಿ ಹೋಗುವಂತಹ ದಾರಿಯಲ್ಲಿ ಈ ಒಂದು ನಿಂಬೆಹಣ್ಣನ್ನು ನಾವು ಗಾಡಿಯಲ್ಲಿ ಇಟ್ಕೊಳ್ಳೋದ್ರಿಂದ ಆ ಒಂದು ನೆಗೆಟಿವ್ ಶಕ್ತಿಗಳು ನಮ್ಮ ಬಳಿ ಬರೋದಿಲ್ಲ. ಹಾಗಾಗಿ ಒಂದು ನಿಂಬೆಹಣ್ಣನ್ನು ನಿಮ್ಮ ಗಾಡಿಯಲ್ಲಿ ಇರಿಸ್ಕೊಳ್ಳುವಂಥದ್ದು, ಪ್ರತಿದಿನ ಅದನ್ನು ಚೇಂಜ್ ಮಾಡಿದ್ರೂ ಪರವಾಗಿಲ್ಲ, ಅಥವಾ ವೀಕ್ಲಿ ಒನ್ಸ್ ಚೇಂಜ್ ಮಾಡಿದ್ರೂ ನಿಮ್ಗೆ ತೊಂದರೆ ಇಲ್ಲ ವೀಕ್ಷಕರೇ, ಒಳ್ಳೆಯದಾಗತ್ತೆ. ಮುಂದೆ ಸುದೀರ್ಘವಾದ ಒಂದು ಒಳ್ಳೆಯ ಫಲಿತಾಂಶಗಳನ್ನು ಮೀನರಾಶಿಯವರು ನೋಡೋದ್ರಿಂದ ಖಂಡಿತ ಆಂಜನೇಯನ ಪ್ರಾರ್ಥನೆ ಮಾಡ್ತಾ ಬನ್ನಿ. ಪ್ರತಿ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದು, ಆ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು, ಮನೆಯಿಂದ ಹೊರಡ್ಬೇಕಾರಾಗಲಿ ಮಲ್ಗೋಬೇಕಾಗಲಿ ಹೆಚ್ಚು ಆಂಜನೇಯನ ಸ್ಮರಿಸ್ತಾ ಹೋದರೆ ಖಂಡಿತ ಮೀನರಾಶಿಯವರು ಉತ್ತಮ ಫಲಿತಾಂಶಗಳನ್ನು ನೋಡೋದ್ರಲ್ಲಿ ಸಂಶಯನೇ ಇಲ್ಲ. ಒಳ್ಳೆಯದಾಗಲಿ.